ಸರ್, ಇದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ವಕೀಲರ ಮೇಲೆ ಹಲ್ಲೆಗಳನ್ನು ಖಂಡಿಸಿ ಬೆಳಗಾವಿ ವಕೀಲರ ಸಂಘದ ವತಿಯಿಂದ ಎಲ್ಲರೂ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವರು ಮಾಡಿರೋ ಈ ಅಪರಾಧ ಮಾಡಿರೋ ಆರೋಪಿಗಳ ಮೇಲೆ ನೀವು ಉಗ್ರವಾದ ಕ್ರಮ ತಗೋಬೇಕು ಎಂದು ಬೆಳಗಾವಿ ವಕೀಲರ ಸಲುವಾಗಿ ನಮಗೆ ಒತ್ತಾಯ ಪೂರ್ವಕ ಮಾಡ್ತೀವಿ. DC ಅವರ ಮುಖಾಂತರ ಹೋಮ್ ಮಿನಿಸ್ಟರ್ ಮುಟ್ಟಿಸ್ತೀವಿ. ತಕ್ಷಣ ಕ್ರಮ ತಗೋಬೇಕು. ಇಂದಿನ ಪ್ರತಿಭಟನೆ ಉದ್ದೇಶ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ವಕೀಲರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿ ಅವರನ್ನು ಹಲ್ಲೆ ಮಾಡಲಾಗಿದೆ. ಆದ ಕಾರಣದಿಂದ ಬೆಳಗಾವಿ ವಕೀಲರು ಎಲ್ಲರೂ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅವರ ಮೇಲೆ ಪೊಲೀಸರಿಗೆ ಮತ್ತು DC ಅವರ ಮುಖಾಂತರ ಹೋಮ್ ಮಿನಿಸ್ಟರ್ ಅವರಿಗೆ ಅವರ ಮೇಲೆ FIR ಮಾಡಿ ಕಠಿಣ ಕ್ರಮ ತಗೋಬೇಕಂತ ತಮ್ಮ ಈ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಈ ರೀತಿ ಕರ್ನಾಟಕದಲ್ಲಿ ಯಾವುದೇ ಜಾಗದಲ್ಲಿ ವಕೀಲರ ಮೇಲೆ ಹಲ್ಲೆ ಆದ್ರೂ ಯಾವಾಗ ಆದ್ರೂ ಬೆಳಗಾವಿ ವಕೀಲರ ಸಂಘ ಅವರ ಪರವಾಗಿ ಇರ್ತಾ ಇದೆ. ಈಗೂ ಆದ್ರೂ ಅದೇ ಕಾರಣಕ್ಕಾಗಿ ವಕೀಲರ ಹಲ್ಲೆ ಆಗಿರೋ ಕಾರಣ ನಾವು ಇದನ್ನು ಖಂಡನೆ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಬಸವರಾಜ್ ಮುಗುಳಿ.